ವಿಶ್ವಕರ್ಮ ಸಮಾರಂಭಾಂ ಕಾಳಹಸ್ತಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಯಯಾತಿಗಿರಿ ಪೀಠಸ್ಥಂ ಸದ್ಗುಣಸ್ಥಂ ಓಷ್ಣಾಂ ಶ್ರೀ ಗುರುನಾಥೇಂದ್ರ ಯತೀನಾಂ ವಂದೇ ಇಂದ್ರಿಯ ನಿಗ್ರಹಂ. ಈ ಒಂದು ಗುರುಪೌರ್ಣಿಮೆಯ ನಿಮಿತ್ತವಾಗಿ ಭಾರತೀಯ ಎಲ್ಲ ಗುರು ಪರಂಪರೆಯ ಪೂಜ್ಯರ ಅಡಿದಾವರಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಭಾರತ ದೇಶದ ಹಬ್ಬ ಹರಿದಿನಗಳು ಜೊತೆಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳ ಒಂದು ವೈಶಿಷ್ಟ್ಯತೆ ಇದ್ದೇ ಇದೆ. ಅಂದರೆ ಒಂದು ಅಮಾವಾಸ್ಯೆ ಯಾವುದೋ ಒಂದು ಸೇವೆ ಅಥವಾ ಯಾವುದೋ ಒಂದಕ್ಕೆ ನಂಬಿಕೆ ತರುವಂಥ ಅಮಾವಾಸ್ಯೆ, ನಂಬಿಕೆ ತರುವಂಥ ಹುಣ್ಣಿಮೆ. ಅಂದರೆ ಈಗ ನಾಗರ ಅಮಾವಾಸ್ಯೆ ಅಂತಂದಾಗ ನಾಗದೇವತೆಗಳ ಆರಾಧನೆ ಮಾಡ್ತಕ್ಕಂಥದ್ದು. ಯುಗಾದಿ ಅಂತ ಬಂದಾಗ ನಾವು ಹಳೆಯ ಸಂವತ್ಸರವನ್ನು ಕಳೆದು ಹೊಸ ಸಂವತ್ಸರಕ್ಕೆ ಪಾದಾರ್ಪಣೆ ಮಾಡ್ತಕ್ಕಂಥ ಒಂದು ಯುಗಾದಿ ಅಮಾವಾಸ್ಯೆ ನಮ್ಗೆ ತೋರಿಸ್ತದೆ. ಅದು ಹೊಸ ವರ್ಷದ ಸಂಪ್ರದಾಯವನ್ನು ಬೆಳೆಸ್ತಕ್ಕಂಥದ್ದು. ಆ ರೀತಿಯಲ್ಲಿ ಹುಣ್ಣಿಮೆಗಳಲ್ಲಿಯೂ ಕೂಡ ಅನೇಕ ಹುಣ್ಣಿಮೆಗಳಿದ್ದು, ರಂಗ ಯಾವ ಬಣ್ಣವನ್ನು ಆಡ್ತಕ್ಕಂಥದ್ದಕ್ಕೆ ಹೋಳಿ ಹುಣ್ಣಿಮೆ ಅಂತಕ್ಕಂಥ ಹೆಸರು ಬಂದು, ಅದೇ ರೀತಿ ಒಳಗಿರ್ತಕ್ಕಂಥ ಒಂದು ಪೌರ್ಣಿಮೆ ಅಂದ್ರೆ ಅದು ಗುರು ಪೌರ್ಣಿಮೆ ಅಂತಕ್ಕಂಥದ್ದು. ಈ ಒಂದು ಹುಣ್ಣಿಮೆಯನ್ನ ಗುರು ಪೂರ್ಣಿಮೆಯಾಗಿ ಆಚರಣೆ ಮಾಡ್ತಕ್ಕಂಥದ್ದು ನಾವು ನೀವೆಲ್ಲರೂ ನಮ್ಮ ನಿಮ್ಮೆಲ್ಲರ ಗಮನದಲ್ಲಿರ್ತಕ್ಕಂಥದ್ದು. ಗುರುವಿಗೆ ದೊಡ್ಡ ಸ್ಥಾನಮಾನ ಸಮಾಜದಲ್ಲಿ ಕೊಟ್ಟಿದ್ದಾರೆ. ಗುರುವನ್ನ ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವ ಮೂಲಕ ಗುರುವನ್ನ ಬ್ರಹ್ಮನನ್ನಾಗಿ ಹೊಗಳಿದ್ದಾರೆ, ಗುರುವನ್ನ ವಿಷ್ಣುವನ್ನಾಗಿ ಹೊಗಳಿದ್ದಾರೆ, ಗುರುವನ್ನೇ ಮಹೇಶ್ವರನಾಗಿ ಕೂಡ ಹೊಗಳಿರ್ತಕ್ಕಂಥದ್ದು ನಮಗೆ ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಅಂದ್ರೆ ಗುರು ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಗುರುವಿಗೆ ಆ ಶ್ರೇಷ್ಠತೆ ಅಂದ ಕೂಡಲೇ ನಮ್ಮಗಳಲ್ಲಿ ಬರುವಂತಹ ವಿಚಾರ ಏನು ಅಂತಂದ್ರೆ, ಗುರು ಅಂದ ಕೂಡಲೇ ಕಾವಿಯನ್ನ ತೊಟ್ಟಿರ್ತಕ್ಕಂಥವರನ್ನ ಗುರು ಅಂತನ್ನಂಥದ್ದಾಗ್ಲಿ, ಅಥವಾ ಒಬ್ಬ ಮಠಾಧಿಪತಿ ಅಥವಾ ಒಬ್ಬ ಸನ್ಯಾಸಿ, ಈ ಥರದಕ್ಕೆ ಗುರು ಅಂತಕ್ಕಂಥದ್ದಲ್ಲ. ಗುರು ಅನ್ನುವ ಶಬ್ದದ ಅದರ ಎಷ್ಟು ವಿಸ್ತಾರವಾಗಿ ಮಾಡ್ಕೋತ ಹೋದ್ರೂ ಕಡಿಮೆನೆ. ಗುರು ಅಂತಕ್ಕಂಥದ್ದು ನಾವು ಸ್ವಾಮೀಜಿಗಳಿಗೆ, ಮಠಾಧಿಪತಿಗಳಿಗೆ, ಸಾಧು ಸಂತರಿಗೆ ಗುರು ಅನ್ಬೇಕು ಅಂತಕ್ಕಂಥದ್ದಲ್ಲ. ನಮ್ಮ ಜೀವನದಲ್ಲಿ ಮನುಷ್ಯ ಜನನದಿಂದ ಮರಣದವರೆಗೂ ಕೂಡ ಪ್ರತಿ ದಿವಸವೂ ಪ್ರತಿ ಕ್ಷಣವೂ ಏನಾದ್ರೂ ಒಂದು ಕಲಿಕೆಯ ಹಂತದಲ್ಲಿ ಇರ್ತಾನೆ. ಆ ಸಂದರ್ಭದಲ್ಲಿ ನಮಗೆ ಯಾವುದು ಜ್ಞಾನವಾಗಿ ಬರ್ತದ ನಮ್ಮ ಕಡೆಗೆ, ಯಾವುದು ತಿಳುವಳಿಕೆಯಾಗಿ ಬರ್ತದ, ಅದನ್ನ ಹೇಳಿಕೊಡೋನು ಪ್ರತಿಯೊಬ್ಬನೂ ಕೂಡ ನಮ್ಮ ಜೀವನದಲ್ಲಿ ಗುರು. ಆತ ವಯಸ್ಸಿನಲ್ಲಿ ನಮ್ಗಿಂತ ಚಿಕ್ಕವನ ಅಥವಾ ಸಣ್ಣವಿದ್ರೂ ಪರವಾಗಿಲ್ಲ, ಆ ಜಾತಿಯಿಂದ ಯಾರಾದ್ರೂ ಪರವಾಗಿಲ್ಲ, ನಮಗೊಂದು ಒಳ್ಳೆಯದನ್ನ ಯಾರು ಹೇಳ್ತಾರೋ, ಯಾರು ಕಲಿಸ್ತಾರೋ ಅವರನ್ನ ಗುರು ಅಂತಕ್ಕಂಥದ್ದು ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತದಂಥದ್ದು ಅಂತ ನನಗನ್ನಿಸ್ತದ. ಜೊತೆಗೆ ಇವತ್ತ ಈ ಒಂದು ದೇಶದಲ್ಲಿ ಗುರುಗಳಿಗೆ ಒಂದು ವಿಶೇಷ ಸ್ಥಾನಮಾನ. ಈ ಯಾವ ಗುರುಗಳ ಬಗ್ಗೆ ಮಾತಾಡ್ತಿದ್ದೀನಿ ನಾನೀಗ ಅಂತಂದ್ರೆ, ಪ್ರತಿಯೊಂದು ಸಮಾಜದಲ್ಲಿಯೂ ಕೂಡ ಮಠಾಧಿಪತಿಗಳು ಇದ್ದಾರೆ. ಆಮೇಲೆ ಪ್ರತಿಯೊಂದು ಜನಾಂಗೀಯವಾಗಿ, ಅಂದ್ರೆ ಪ್ರತಿಯೊಂದು ಜನಾಂಗೀಯವಾಗಿಯೂ ಕೂಡ ಮಠಾಧಿಪತಿಗಳಿದ್ದಾರೆ. ಮತ್ತು ಅವರು ಆಯಾ ಜನಾಂಗೀಯವಾಗಿ ಅವರು ಏನು ಸೇವೆಗಳನ್ನು ಮಾಡಬೇಕು ಅದನ್ನು ಮಾಡಿಕೊಂಡು ಕೂಡ ಬರ್ತಾ ಇದ್ದಾರೆ. ಇದಲ್ಲದೆಯೂ ಕೂಡ ಈ ದೇಶದಲ್ಲಿ ಜನಾಂಗೀಯ ಅಲ್ಲದೆ ಕಾವಿಯನ್ನು ತೊಡದೆ ಕೂಡ ಗುರುಗಳಾಗಿ ಉಳಿದುಕೊಂಡು ಸಮಾಜಕ್ಕೆ ನಮ್ಮಂಥ ಗುರುಗಳು ಕೂಡ ಮಾಡದೇ ಇರತಕ್ಕಂಥ ಅಭೂತಪೂರ್ವವಾಗಿರ್ತಕ್ಕಂಥ ಕೆಲಸಗಳನ್ನ ಕೂಡ ಮಾಡಿದ್ ನಾವು ನೋಡಿದ್ದೇವೆ. ಅವರು ಕೂಡ ಗುರುಗಳಾಗ್ತಾರೆ. ಯಾರಿಗೆಲ್ಲ ಗುರುಗಳಾಗ್ತಾರೆ ಅಂತಂದ್ರೆ ಅವರೆಲ್ಲರಿಗೂ ಗುರುಗಳಾಗ್ತಾರೆ. ನಮ್ಮಂಥ ಕಾವಿಧಾರಿಗಳಿಗೂ ಕೂಡ ಗುರುಗಳಾಗಿ ಅವರು ಹೊರ ಬರ್ತಾರೆ. ಯಾರು ಅವರು ಅಂತಂದ್ರೆ ಸಿದ್ದೇಶ್ವರ ಸ್ವಾಮಿಗಳಂತವರು. ಈಗ ಈ ಭಾರತ ದೇಶದ ಹಿಂದೂ ಸನಾತನ ಧರ್ಮವನ್ನು ಕಾಪಾಡಿಕೊಳ್ಳೋ ಬರೋದ್ರ ಜೊತೆಗೆ ಈ ದೇಶದ ಯೋಗ, ಈ ದೇಶದ ಆಹಾರ ವ್ಯವಸ್ಥೆ, ಈ ದೇಶದ ಆರೋಗ್ಯದ ವ್ಯವಸ್ಥೆಯನ್ನ ವಿಚಾರವಾಗಿಟ್ಟುಕೊಂಡಾಗ ಪತಂಜಲಿಯ ರಾಮದೇವ್ ಬಾಬಾ ಅಂತವರು, ಮತ್ತು ಈ ಕನ್ನಡ ನಾಡಿನಲ್ಲಿ ಶ್ರೇಷ್ಠತೆಯನ್ನ ಮೆರೆದಿರ್ತಕ್ಕಂಥ ತುಮಕೂರಿನ ಶಿವಕುಮಾರ ಸ್ವಾಮೀಜಿಗಳು ಶಿಕ್ಷಣದ ಮೂಲಕ ಎಲ್ಲ ಜಾತಿ ಜನಾಂಗದವರಿಗೆ ಶಿಕ್ಷಣವನ್ನು ಕೊಡೋ ಮೂಲಕ ಇವರುಗಳು, ಜೊತೆಗೆ ಅಂಧಕರಿಗೆ, ಕೈ ಕಾಲಿರ್ಲಾರ್ದಂಥ ಅಂಗವಿಕಲಕರಿಗೆ ಅಂಥವರಿಗೂ ಕೂಡ ಸಂಗೀತವನ್ನ ಕಲಿಸುವುದರ ಮುಖಾಂತರ ಗದಗಿನ ಪುಟ್ಟರಾಜ ಗವಾಯಿಗಳು ಕೂಡ ಅವರದೇ ಆಗಿರ್ತಕ್ಕಂಥ ವೈಶಿಷ್ಟ್ಯವನ್ನು ಮೆರೆದಿರ್ತಕ್ಕಂಥವ್ರು. ಇವರು ನಮ್ಮಂಥವರಿಗೂ ಕೂಡ ಮಾರ್ಗದರ್ಶಿಗಳಾಗ್ತಾರೆ. ಇಂಥವಂಥವ್ರು ಬಹಳಷ್ಟು ಜನ ಇದ್ದಾರೆ.
ಇವರು ನಮ್ಮಂಥವ್ರಿಗೂ ಕೂಡ ಗುರುಗಳು ಅಂತಕ್ಕಂಥದ್ದು ಇವತ್ತು ನಾವು ಭಾವಿಸಿದ್ರೆ ತಪ್ಪಾಗಂಗಿಲ್ಲ. ಗುರು ಅಂದ್ರೆ ಕೆಲವೊಬ್ಬರು ವಿಚಾರದಲ್ಲಿ ಗುರು ಅಂತಕ್ಕಂಥದ್ದು ಇಲ್ಲ, ಯತಿಗಳಾಗಿರ್ತಕ್ಕಂಥವ್ರು ಗುರುಗಳು, ಸನ್ಯಾಸಿಗಳು ಗುರುಗಳು, ಅಥವಾ ನಮ್ಮ ಮನೆಯ ಗುರುಗಳು ಅಂತಕ್ಕಂಥವ್ರು ಗುರುಗಳು ಅಂತಕ್ಕಂಥ ವಿಚಾರಗಳು ಬಹಳಷ್ಟು ನಮ್ಮ ನಮ್ಮ ಗೊಂದಲದಲ್ಲಿ ಅಥವಾ ನಮಗ ಶಿಕ್ಷಣ ಕೊಡಿಸಿದವರು ಗುರುಗಳು ಅಂತಕ್ಕಂಥದ್ದು ಇರ್ತದೆ. ಈ ಎಲ್ಲ ಗೊಂದಲಗಳು ಕೂಡ ಮನುಷ್ಯನಲ್ಲಿ ಉದ್ಭವಿಸಿದರೂ ಕೂಡ ನಾವು ನಮಗೆ ನಮ್ಮ ಜ್ಞಾನ ನಮ್ಮ ಬದಲಾವಣೆ ಮಾಡ್ತಕ್ಕಂಥದ್ದು ಗುರು ಅಂತಕ್ಕಂಥದ್ದು ಒಂದು ಕಡೆಗೆ ಯಾರಿಂದ ನಾವು ಜ್ಞಾನ ಸಿಗ್ತದ ಅಂತಕ್ಕಂಥದ್ದು, ಆ ಜ್ಞಾನವನ್ನ ತಿಳಿದುಕೊಂಡಿದ್ದೀವಿ ಅಂತ ನಮಗನ್ಸಿದಾಗ ಜ್ಞಾನ ನಹಿ ಜ್ಞಾನೇನ ಸದೃಶಂ ಅಂತಕ್ಕಂಥ ಒಂದು ಮಾತದ. ಒಬ್ಬ ನಿಜವಾದ ಜ್ಞಾನಿ ಆದ್ಮೇಲೆ ಆ ಜ್ಞಾನಿಯಲ್ಲಿಯೂ ಕೂಡ ಒಂದು ವೇಳೆ ಕೆಳಮಟ್ಟದ ವಿಚಾರಗಳು ಬಂದಾಗ ಅವನಿಗೆ ಜ್ಞಾನವನ್ನು ಸಿಕ್ಕಿಲ್ಲ ಅಂತಾನೆ ಅರ್ಥ. ನಾವು ನಮಗೆ ಹೇಳ್ತಿರ್ತಾರೆ, ಏನ್ರಿ ಗುರುಗಳೇ, ನಾವು ಯಾರು ಜ್ಞಾನಿಗಳಿರ್ತಾರೋ, ಯಾರು ಅನುಭವಿಗಳಿರ್ತಾರೋ ಅವರು ನಮ್ಮಂಥವರಿಗೆ ಗುರುಗಳಾಗ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಿರ್ತಾರೆ. ಆದ್ರೆ ನಿಮ್ಮಂಥವರಿಗೆ ಅಂಥವರನ್ನ ನಾವು ಗುರುಗಳಂತ ನಾವು ನಮ್ಮ ಜೀವನದಲ್ಲಿ ನಾವು ಆಲಿಂಗಿಸಿಕೊಂಡಾಗ ಅಥವಾ ಅವರನ್ನ ನಾವು ಪಡೆದುಕೊಂಡಾಗ ಆ ವಿಚಾರಗಳನ್ನ ನಿಮ್ಮಲ್ಲಿ ಉಳ್ಕೊಂಡಿಲ್ಲ ಅಂತಂದಾಗ ನೀವು ಆ ಜ್ಞಾನವನ್ನ ನಿಜವಾಗ್ಲೂ ಪಡೆದುಕೊಂಡಿಲ್ಲ ಅಂತಾನೆ ಅರ್ಥ. ಅದಕ್ಕೆ ಜ್ಞಾನ ಅಂತಕ್ಕಂಥದ್ದು ಪಡ್ಕೊಂಡಂಥ ವ್ಯಕ್ತಿ ಮಡಕೆಯ ಮಾಡುವಡೆ ಮಣ್ಣೆ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೆ ಮೊದಲು, ಶಿವಪಥವ ನಡೆಯುವಡೆ ಗುರುಪಥವೇ ಮಾಡೋ ಮೊದಲು ಅಂತಕ್ಕಂಥ ವಚನ ಶರಣರು ಹೇಳಿರ್ತಕ್ಕಂಥದ್ದು. ಹಂಗ ಒಂದು ಸಲ ನೀವು ಅಂತಹ ಅನುಭಾವಿಗಳ ಜೊತೆಯಲ್ಲಿ ನಿಮ್ಮ ಒಡನಾಟ ಇದ್ದಾಗ ನೀವು ಪರಿಪಕ್ವವಾಗಿ ಆಗಿದ್ದೀರಿ ಅಂತಂದಾಗ ನಿಮ್ಮಲ್ಲಿ ನೀವು ನೋಡುವಂಥ ಪ್ರತಿಯೊಂದು ಅಣು ಪ್ರತಿಯೊಂದರಲ್ಲಿಯೂ ಕೂಡ ನೀವು ಆ ಶಿವನನ್ನ ಕಾಣ್ತಕ್ಕಂಥದ್ದು, ಆ ಪರಮಾತ್ಮನನ್ನ ಕಾಣ್ತಕ್ಕಂಥದ್ದು, ಪ್ರತಿಯೊಬ್ಬರಲ್ಲಿಯೂ ಕೂಡ ಒಳ್ಳೆಯದನ್ನ ಕಾಣ್ತಕ್ಕಂಥ ಜ್ಞಾನ ನಿಮಗೆ ಸಿಕ್ಕಿರ್ಬೇಕು. ಸಿಕ್ಕಿಲ್ಲ ಅಂತಂದಾಗ ನೀವು ಅಂಥವರ ಒಡನಾಡಿಗಳು ಇನ್ನೂ ಅಲ್ಲ ಅಂತಕ್ಕಂಥದ್ದೇ. ಈ ಗುರುಪೂರ್ಣಿಮೆಯ ಮುಖಾಂತರ ನಾನು ಏನು ಹೇಳಕ್ ಬರ್ತಾ ಇದ್ದೀನಿ ಅಂತಂದ್ರೆ, ನಾವು ಜೀವನ ನಮಗ ನಾವು ಕಲಿತೀವೋ ಇಲ್ಲ ಗೊತ್ತು, ಪ್ರತಿ ದಿವಸವೂ ಕೂಡ ನಮಗಾಗಿ ಒಂದು ಏನಾದ್ರೂ ಕಲಿಸ್ತಿರ್ತದ. ಇವತ್ತ ಜಗದ್ಗುರು ಅಂತಕ್ಕಂಥ ಒಂದು ಬಿರುದನ್ನ ನಾವು ತೆಗೆದುಕೊಂಡಿರ್ತೀವಿ. ಆದರೆ ಆ ಜಗದ್ಗುರುಗಳ ವಿಚಾರವಾಗಿ ನಾವು ಅದನ್ನೆಲ್ಲ ಮರೆತು ಜಾಗದ ಗುರುಗಳಾಗಂಥದ್ದು ನಮ್ಮ ತಿಳುವಳಿಕೆ ಜ್ಞಾನ ಅಲ್ಲೇ ಉಳ್ಕೊಂಡ್ಬಿಡ್ತದೆ, ನಮ್ಮನ್ನು ಕೂಡ ಅಲ್ಲೇ ಉಳಿಸ್ತಕ್ಕಂಥದ್ದಾಗ್ತದೆ. ಅದಕ್ಕೆ ನಾವು ಇವತ್ತ ಸಮಾಜದಲ್ಲಿ ಅಂತಾರು ಪಾಲಿಗೆ ಬಂದದ್ದು ಪಂಚಾಮೃತ ಅನ್ನುವಂಥದ್ದು ಒಂದು ಮಾತದ. ಇವತ್ತು ಕೆಲವೊಬ್ಬರು ನಮ್ಮ ಸಮಾಜ ಈ ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥವ್ರು ಬಂದು ಹೇಳ್ತಿರ್ತಾರೆ, ಇಲ್ರಿ ಅವರು ಆ ಥರ, ಇವರು ಈ ಥರ, ಆ ಗುರುಗಳು ಹಂಗೆ, ಈ ಗುರುಗಳು ಹಂಗ ಅಂತಕ್ಕಂಥದ್ದು, ಅಂದ್ರೆ ಆ ಥರ ಇರಬೇಕು, ಈ ಥರ ಇರಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಹೇಳ್ತಿರ್ತಾರೆ. ನಿಜವಾಗಿಯೂ ಕೂಡ ಬದುಕಿನಲ್ಲಿ ಇಲ್ಲದನ್ನ ನೆನೆಸಿ ದುಃಖ ಪಡುವುದಕ್ಕಿಂತಲೂ ಹೆಚ್ಚಾಗಿ ಇರುವುದನ್ನೇ ನಾವು ನಮ್ಮ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ನಾವು ಭಾವಿಸ್ಬೇಕು.
ಯಾಕೆ ಈ ಮಾತನ್ನ ಹೇಳ್ತಿರ್ತೀನಿ ಅಂತಂದ್ರೆ, ಇವತ್ತ ಒಂದು ಮಠ, ಆ ಮಠಕ್ಕೊಬ್ಬ ಮಠಾಧಿಪತಿಯಾಗಿ ಸ್ವಾಮಿ ಅಂತ ಬಂದ್ರೆ ಅವರನ್ನ ಆ ಶಿಷ್ಯ ಸಮುದಾಯ ಅಷ್ಟೇ ಪ್ರೀತಿಯಿಂದ ಒಪ್ಪಿಕೊಳ್ಬೇಕು. ನನಗೊಂದು ಸಣ್ಣ ದೃಷ್ಟಾಂತ ನೆನಪಾಗ್ತದೆ ಈ ಸಂದರ್ಭದಲ್ಲಿ. ಏನು ಅಂತಂದ್ರೆ, ಒಬ್ಬ ಓದು ಮತ್ತು ಬರಹವನ್ನ ಬರದೇ ಇರ್ತಕ್ಕಂಥ ಒಬ್ಬ ಮಠಾಧಿಪತಿ ಅವನ ಬಳಿಯಲ್ಲಿ ಬಂದು, ಗುರುಗಳೇ ನನಗೆ ದೀಕ್ಷೆ ಕೊಡ್ಬೇಕು ನೀವು ಅಂತ ಒಬ್ಬ ಶಿಷ್ಯ ಬರ್ತಾನೆ. ಇವನಿಗೆ ಏನ್ ಕೊಡ್ಬೇಕು ಅಂತ ಗೊತ್ತಾಗಂಗಿಲ್ಲ, ಸವಿಸ್ತಾರವಾಗಿ ಹೇಳಕ್ ಹೋಗಂಗಿಲ್ಲ ನಾನು. ಅಲ್ಲೇ ಇರ್ತಕ್ಕಂಥ ಒಂದು ಆ ಹೂರಣ ರೂಪಂತ ಕಲ್ಲು ಇರ್ತದೆ, ತಗೊಂಡು ಹೋಗುವಂತ ಆ ಕಲ್ಲನ್ನು ಎತ್ತಿ ಕೊಟ್ಟು ಕಳಿಸ್ತಾನೆ. ಆ ಶಿಷ್ಯ ದೇವ್ರ ಜಗೆ ಮೇಲೆ ಹೋಗಿ ಹೋಗ್ಬಾ ಹೋಗ್ಬಾ ಅಂತೇಳಿ ಇವನ್ ಗುರುಗಳು ಹೇಳ್ತಕ್ಕಂಥ ಮಂತ್ರವನ್ನೇ ಜಪ ಮಾಡ್ತಿರ್ತಾನ. ಆ ಕಲ್ಲು ಹೋಗಂದಾಗ ಜಗಲಿ ಮೇಲೆ ಹೋಗಿ ಕೊಡ್ತಿರ್ತದ, ಬಾ ಅಂದಾಗ ತೊಡೆ ಮೇಲೆ ಬಂದು ಕೊಡ್ತಿರ್ತದ. ಹಂಗ ಒಂದು ದಿವಸ ಆ ಬರಗಾಲ ಬಂದಂತ ಸಂದರ್ಭದೊಳಗೆ ಎಲ್ಲರೂ ಬಾವಿ ತೋಡ್ತಿರ್ತಾರೆ. ಆ ಬಾವಿ ತೋಡಂತ ಸಂದರ್ಭದಲ್ಲಿ ಎಲ್ಲರೂ ಅವರ ಪ್ರಯತ್ನ ಮಾಡಿದ್ರೆ ನೀರು ಬರಂಗಿಲ್ಲ. ಇವನು ಅವನಿಗೆ ಕರೀತಾರೆ, ನಿಮ್ಮ ಗುರುಗಳ ಕಡೆ ದೀಕ್ಷೆ ತಗೊಂಡೋಗಿದ್ದಿ, ನೀನು ಏನಾದ್ರೂ ಮಾಡಿ ನೀರು ಬರ್ಬೋದಂತ. ಆ ಕಲ್ಲನ್ನ ತಂದಿಟ್ಟು ಆ ಬಾವಿ ಹತ್ರ ಕಲ್ಲು ತಂದಿಟ್ಟು ಪೂಜೆ ಮಾಡಿ ಹೋಗಿ ನೀರನ್ನು ತೆಗೆದುಕೊಂಡು ಬಾ ಅಂದಾಗ ತಳಕ್ಕೆ ಹೋಗಿ ಆ ನೀರನ್ನ ತಗೊಂಡು ಆ ಕಲ್ಲು ಬಂತಂತ. ಅಂದ್ರೆ ಇದು ನಂಬಿಕೆ ಮತ್ತು ಶ್ರದ್ಧೆಯ ವಿಚಾರ. ಅದು ನಮ್ಗೆ ಹೇಳ್ತಿರ್ತಾರೆ, ಇಲ್ರಿ ಗುರುಗಳು ಆ ಥರ ಆಗ್ಬೇಕು ನಾವು ಅಂತಿರ್ತೀವಿ. ಒಂದ್ಸಲ ನಮಗೂ ನಮ್ಮ ಮನಸ್ಸಿನಲ್ಲಿಯೂ ಕೂಡ ಕೆಲವು ಪ್ರಶ್ನೆಗಳು ಉದ್ಭವ ಆಗ್ತಿರ್ತಾವ, ಇಲ್ರಿ ಆ ಥರ ಗುರುಗಳು ಬೇಕು ನಾವು ನಮಗೂ ಅನಿಸ್ತಿರ್ತದೆ. ಇಲ್ಲ, ನೀವು ನಮಗೂ ಕೂಡ ಶಿಷ್ಯರಾಗಿ ದೊಡ್ಡ ದೊಡ್ಡ ಶ್ರೀಮಂತರೇ ಬೇಕು, ಧೀರುಭಾಯಿ ಮೊನ್ನೆ ಬಹಳ ವಿಜೃಂಭಣೆಯಿಂದ ಭಾರತ ದೇಶದಲ್ಲಿ ಮದುವೆ ಮಾಡಿದ ಅಂತಹ ಶಿಷ್ಯರೇ ನಮಗೂ ಇರಬೇಕು ಅಂತಕ್ಕಂಥದ್ದಾಗ್ಲಿ, ಅಥವಾ IAS ಅಧಿಕಾರಿಗಳು ನಮ್ಮ ಶಿಷ್ಯರಾಗಬೇಕು ಇರಬೇಕು ಅಂತಕ್ಕಂಥದ್ದಾಗ್ಲಿ, ನಮಗೂ ದೊಡ್ಡ ದೊಡ್ಡ ವಿದ್ವಾನ್ರು ಇರಬೇಕು ಅಂತಕ್ಕಂಥ ಬಯಕೆ ಬರ್ಬೋದೇನೋ. ಅದಕ್ಕೆ ಅದನ್ನ ವಿಚಾರ ಮಾಡ್ಬಾರ್ದು. ನೀವು ಶಿಷ್ಯರಾಗಿ ನೀವೇನಿದ್ದೀರಿ ನಿಮಗೆ ನಾವು ಒಪ್ಪಿಕೊಳ್ಬೇಕು, ಭಕ್ತರ ಗುರುಗಳಾಗಿ ನಾವೇನಿದ್ದೀವಿ ನಮಗೆ ನೀವು ಒಪ್ಪಿಕೊಳ್ಬೇಕು. ಆ ತಿಳಿದಿರ್ತಕ್ಕಂಥ ಜ್ಞಾನ ಬೇರೆಲ್ಲಿಯೂ ಕೂಡ ಬಂದಂಥ ಜ್ಞಾನವನ್ನ ಪ್ರತಿಯೊಂದು ವಸ್ತುವಿನಲ್ಲಿಯೂ ಕೂಡ ಆ ದೇವರನ್ನ ಕಾಣ್ತಕ್ಕಂಥದ್ದು ಏನು ಜ್ಞಾನ ಇರ್ತಲ್ಲ, ಅದನ್ನ ನಾವು ಅದನ್ನ ಮಾತ್ರ ಬಳಸ್ಕೊಳ್ಬೇಕು. ಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಿರ್ತಿದ್ರು, ಯಾರೋ ಒಬ್ಬ ಗುರುಗಳೇ ನಿಮ್ಮ ಅಂಗಿ ಹರಿದದ ಅಂತ ಯಾರೋ ಅಂದ್ರಂತ. ಅಲ್ಲೋ ನನ್ನ 2.5 ಮೀಟರ್ ಈ ಅಂಗಿ ಒಳಗ ನಿನಗ ಹರಿದಷ್ಟೇ ಯಾಕೆ ಕಾಣಿಸ್ತು, ಇಲ್ಲಿ ಬಹಳಷ್ಟು ಸರಿಯಾಗಿದ್ದದ್ದು ಬಹಳಷ್ಟು ಅದಲ್ಲ. ಹಂಗ ಬದುಕಿನಲ್ಲಿ ನಾವು ನೋಡುವ ದೃಷ್ಟಿಕೋನವೇ ಬದಲಾಗಬೇಕು ಹೊರತಾಗಿ ನಮ್ಮಲ್ಲಿ ನಾವು ಕೆಳಮಟ್ಟದ ಆಲೋಚನೆಗಳನ್ನ ನಾವು ನಮ್ಮ ಜೀವನದಲ್ಲಿ ತೆಗೆದುಕೊಂಡಾಗ ಅದು ಒಳಿತಾಗೋದಿಲ್ಲ. ಅದಕ್ಕೆ ಗುರುವನ್ನ ನರನೆಂದವನಿಗೆ ಹರನನ್ನ ಶಿಲೆ ಎಂದವನಿಗೆ ನರಕ ತಪ್ಪುದು ಅಂತಕ್ಕಂಥ ಮಾತು. ಅಂದ್ರೆ ಗುರುಗಳನ್ನ ಯಾರು ಮನುಷ್ಯರಂತ ಭಾವಿಸುವಂಥವ್ರಿಗೆ, ಮತ್ತು ಶಿವ ಇದೇನು ಕಲ್ಲು ಅಂತಕ್ಕಂಥ ದೇವರಿಗೆ ಅಂದ್ರೆ ನರಕ ತಪ್ಪಂಗಿಲ್ಲ ಅಂತ. ಅಂತಹ ಒಂದು ಗುರುಪೂರ್ಣಿಮೆ ಇವತ್ತ ನಾನು ಎಲ್ಲರಿಗೂ ತಿಳಿಸುವುದಿಷ್ಟೇ, ನಿಮ್ಮ ನಿಮ್ಮ ಗುರುಗಳು. ನಾನು ಇವತ್ತು ನಾನು ಕೂಡ ಈ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಗುರು ಪರಂಪರೆಯವರಿಗೆ ನಾನು ಇವತ್ತ ಅವರೆಲ್ಲರಿಗೂ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತೀನಿ. ಅವರಿಂದ ಇವತ್ತು ಭಾರತ ದೇಶದಲ್ಲಿ ಏನಾದರೂ ಒಂದು ವಿಶೇಷ ಬದಲಾವಣೆ ಕಾಣ್ಲಕತ್ತಪ್ಪ ಅಂತಂದ್ರ ಇಂತಹ ಮಠಾಧಿಪತಿಗಳು ಮತ್ತು ಸ್ವಾಮೀಜಿಗಳ ಪಾತ್ರ ಬಹಳ ದೊಡ್ಡದು. ಸಿದ್ದೇಶ್ವರ ಸ್ವಾಮೀಜಿಗಳು ನಮಗೊಂದ್ ಕಡೆ ಶಹಾಪುರ ಒಳಗೆ ಕರೆಸಿದ್ರು. ಕರೆಸಿ ನೀವು ಸಮಾಜಕ್ಕೆ ಏನೇನ್ ಮಾಡ್ತಾ ಇದ್ದೀರಿ ಹೇಳ್ರಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆ ಸಂದರ್ಭದಲ್ಲಿ ನಾವು ಹೇಳ್ಕೊಂಡಿದ್ವಿ, ಒಂದಷ್ಟು ಸಾಮೂಹಿಕ ಉಪನಯನ ಮಾಡಿರ್ತಕ್ಕಂಥದ್ದು, ಸಂಧ್ಯಾವಂದನ ಶಿಬಿರ ಮಾಡಿರ್ತಕ್ಕಂಥದ್ದು, ಆಮೇಲೆ ಉಪನ್ಯಾಸ ಮಾಲಿಕೆಗಳನ್ನ ಮಾಡಿಸಿರ್ತಕ್ಕಂಥದ್ದು, ಈ ಥರದ್ದೇನೋ ವಿಚಾರಗಳನ್ನ ಹಂಚ್ಕೊಂಡಿದ್ವಿ. ಅಂದ್ರೆ ಅವರು ಅವತ್ತು ನಮ್ಮೆಲ್ಲರ ವಿಚಾರವನ್ನ ಕೇಳಿ ಅವರು ಒಂದ್ ಕಡೆ ಕುಂತ ಹೇಳಿದ್ರು, ನೀವು ಇವತ್ತು ಇಲ್ಲಿರ್ತಕ್ಕಂಥವ್ರು ಒಬ್ಬೊಬ್ಬರಲ್ಲ, ಒಂದೊಂದು ಲಕ್ಷ ಜನರ ಸಮವಾಗಿರ್ತಕ್ಕಂಥವ್ರು, ಅಂದ್ರೆ ನಿಮ್ಮಿಂದ ಈ ದೇಶದ ಬದಲಾವಣೆ ಆಗ್ತದಂತಕ್ಕಂಥ ಮಾತನ್ನ ಆ ಸಂದರ್ಭದಲ್ಲಿ ಹೇಳಿದ್ರು. ಅಂದ್ರೆ ಗುರು, ಒಬ್ಬ ಸರಿಯಾದ ಗುರು ಆ ಸಮಾಜದಲ್ಲಿದ್ದಾಗ ಅಲ್ಲಿ ಸಾಕಷ್ಟು ಬದಲಾವಣೆ ಆಗ್ತದ ಅಂತಕ್ಕಂಥದ್ದು ನಂಬಿರ್ತಕ್ಕಂಥವ್ರು ಸಿದ್ದೇಶ್ವರ ಸ್ವಾಮೀಜಿಗಳು ಅಂತಕ್ಕಂಥದ್ದನ್ನ ನನಗೆ ಅವತ್ತು ನನ್ನ ಗಮನಕ್ಕೆ ಬಂದದ್ದು. ಅಂದ್ರೆ ಅಂತಹ ಗುರುಗಳನ್ನ ಇವತ್ತು ಸಮಾಜದ ಮಧ್ಯದಲ್ಲಿರ್ತಕ್ಕಂಥ ಎಲ್ಲ ಗುರುಗಳಿಗೂ ಕೂಡ ನಾನು ಅವರಿಗೆ ವಂದಿಸುತ್ತಾ, ಗುರುಪೂರ್ಣಿಮೆಯ ನಮನಗಳನ್ನು ಸಲ್ಲಿಸುತ್ತಾ ಮತ್ತು ನಾನು ಎಲ್ಲರಿಗೂ ಕೂಡ ಗುರುಪೂರ್ಣಿಮೆಯ ಶುಭಾಶಯಗಳನ್ನು ಕೋರುತ್ತೇನೆ. ನನ್ನ ಮಾತಿಗೆ ವಿರಾಮವನ್ನು ಕೋರುತ್ತೇನೆ. ಓಂ ನಮೋ ವಿಶ್ವಕರ್ಮಣೆ. ಸರ್ವೇ ಜನ ಸುಖಿನೋ ಭವಂತು.